ಶನಿ-ಚಂದ್ರ ಸಂಯೋಗದಿಂದ ವಿಷಯೋಗ, ಈ ನಾಲ್ಕು ರಾಶಿಯವರು ಎಚ್ಚರ. ಶನಿ-ಚಂದ್ರ ಸಂಯೋಗದಿಂದ ವಿಷಯೋಗ ರೂಪುಗೊಳ್ಳಲಿದೆ. ಆಗಸ್ಟ್ ಹನ್ನೆರಡರಂದು ಮೀನರಾಶಿಯಲ್ಲಿ ವಿಷಯೋಗ ಸೃಷ್ಟಿಯಾಗಲಿದ್ದು, ನಾಲ್ಕು ರಾಶಿಯವರಿಗೆ ಹಣಕಾಸಿನ ತೊಂದರೆಗಳು ಎದುರಾಗಲಿದೆ. ಹಾಗಾದರೆ ಆ ರಾಶಿಗಳ ಬಗ್ಗೆ ತಿಳಿಯಿರಿ. ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ನವಗ್ರಹಗಳಲ್ಲಿ ಚಂದ್ರ ಅತ್ಯಂತ ವೇಗವಾಗಿ ರಾಶಿಗಳನ್ನು ಬದಲಾಯಿಸುವ ಗ್ರಹವಾಗಿದೆ. ಇದು ಮನಸ್ಸನ್ನು ಪ್ರತಿನಿಧಿಸುವ ಗ್ರಹವಾಗಿದ್ದು, ಕಟಕ ರಾಶಿಯ ಅಧಿಪತಿಯಾಗಿದೆ. ಎರಡೂವರೆ ದಿನದ ನಂತರ ಚಂದ್ರ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಸಾಗುವುದು. ಇದು ಸಾಂದರ್ಭಿಕವಾಗಿ ಇತರ ಗ್ರಹಗಳೊಂದಿಗೆ ಸೇರಿ ಶುಭ ಅಥವಾ ಅಶುಭ ಯೋಗಗಳನ್ನು ಸೃಷ್ಟಿಸಬಹುದು. ಈ ರೀತಿಯಲ್ಲಿ ರೂಪುಗೊಂಡ ಯೋಗಗಳ ಪ್ರಭಾವ ಎಲ್ಲ ರಾಶಿಗಳ ಜೀವನದಲ್ಲಿ ಗೋಚರಿಸುತ್ತವೆ. ಪ್ರಸ್ತುತ ಚಂದ್ರ ಕುಂಭರಾಶಿಯಲ್ಲಿ ರಾಹುವಿನೊಂದಿಗೆ ಸಂಚಾರ ಮಾಡುತ್ತಿದ್ದು, ಆಗಸ್ಟ್ ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಸಂಜೆ ಆರು ಹತ್ತರ ನಂತರ ಕುಂಭದಿಂದ ಮೀನರಾಶಿಗೆ ಸಂಚಾರ ಮಾಡಲಿದೆ. ಮೀನರಾಶಿಯಲ್ಲಿ ಈಗಾಗಲೇ ಶನಿ ಸಾಗುತ್ತಿರುವುದರಿಂದ ಮೀನರಾಶಿಯಲ್ಲಿ ಶನಿ ಮತ್ತು ಚಂದ್ರನ ಸಂಯೋಜನೆಯಿಂದಾಗಿ ಬಹಳ ಕೆಟ್ಟ ವಿಷಯೋಗವು ರೂಪುಗೊಳ್ಳುತ್ತದೆ. ಈ ಯೋಗದ ಪ್ರಭಾವ ಎಲ್ಲ ರಾಶಿಗಳ ಜೀವನದಲ್ಲಿ ಕಂಡುಬರುತ್ತದೆ. ಇದರಿಂದಾಗಿ ಕೆಲವು ರಾಶಿಗಳು ಆರೋಗ್ಯ ಸಮಸ್ಯೆಗಳು ಮತ್ತು ಆರ್ಥಿಕ ನಷ್ಟಗಳನ್ನು ಎದುರಿಸಬಹುದು. ಹಾಗಾದರೆ ಶನಿ ಮತ್ತು ಚಂದ್ರನ ಸಂಯೋಗದಿಂದ ಉಂಟಾಗುವ ವಿಷಯೋಗದಿಂದಾಗಿ ಯಾವ ರಾಶಿಗಳು ಜಾಗರೂಕರಾಗಿರಬೇಕು ಎಂಬುದನ್ನು ಈಗ ನೋಡೋಣ. ಒಂದು. ಮೇಷರಾಶಿ. ಮೇಷರಾಶಿಯವರ ಮೇಲೆ ವಿಷಯೋಗ ಅತ್ಯಂತ ಕೆಟ್ಟ ಪರಿಣಾಮ ಬೀರಲಿದೆ. ಮೇಷರಾಶಿಯ ಹನ್ನೆರಡನೇ ಮನೆಯಲ್ಲಿ ಶನಿ ಹಾಗೂ ಚಂದ್ರ ಗ್ರಹದ ಸಂಯೋಗದಿಂದಾಗಿ ವಿಷಯೋಗ ರೂಪುಗೊಳ್ಳುತ್ತದೆ. ಇದರಿಂದಾಗಿ ಮೇಷರಾಶಿಯವರು ಅನಗತ್ಯ ಖರ್ಚುಗಳನ್ನು ಎದುರಿಸಬಹುದು. ಕೆಲಸದಲ್ಲಿ ಅಡೆತಡೆ, ಆರ್ಥಿಕ ತೊಂದರೆಗಳನ್ನು ಅನುಭವಿಸುವ ಸಾಧ್ಯತೆಗಳು ದಟ್ಟವಾಗಿವೆ. ಅಲ್ಲದೆ ಈ ಸಮಯದಲ್ಲಿ ಯಾರೂ ನಿಮ್ಮೊಂದಿಗೆ ನಿಲ್ಲುವುದಿಲ್ಲ. ವಿಶೇಷವಾಗಿ ಅದೃಷ್ಟ ಕೈಕೊಡಲಿದೆ. ಕೆಲಸದಲ್ಲಿ ಯಾರೂ ನಿಮ್ಮನ್ನು ಬೆಂಬಲಿಸುವುದಿಲ್ಲ. ಇದರಿಂದಾಗಿ ನಿಮ್ಮ ಕೆಲಸವನ್ನು ಪೂರ್ಣಗೊಳಿಸುವಲ್ಲಿ ನೀವು ತೊಂದರೆಗಳನ್ನು ಎದುರಿಸಬೇಕಾಗುತ್ತದೆ. ಹೀಗಾಗಿ ನೀವು ಕಚೇರಿಯಲ್ಲಿ ಅಸಡ್ಡೆ ತೋರುವುದನ್ನು ತಪ್ಪಿಸಬೇಕು. ಇಲ್ಲದಿದ್ದರೆ ದೊಡ್ಡ ಸಮಸ್ಯೆಗಳು ನಿಮ್ಮನ್ನು ಚಿಂತೆಗೀಡು ಮಾಡಬಹುದು. ಅಷ್ಟೇ ಅಲ್ಲ, ನಿಮ್ಮ ವಿರುದ್ಧ ಸುಳ್ಳು ಆರೋಪಗಳು ಕೇಳಿ ಬರುತ್ತವೆ. ಇದರಿಂದಾಗಿ ಸಮಾಜದಲ್ಲಿ ನಿಮ್ಮ ಕೀರ್ತಿ, ಖ್ಯಾತಿ, ಗೌರವ ಕಡಿಮೆಯಾಗಬಹುದು. ಜೊತೆಗೆ ಆರೋಗ್ಯ ಸಮಸ್ಯೆಗಳು ಎದುರಾಗಲಿವೆ. ಈ ಸಮಯದಲ್ಲಿ ಯಾರನ್ನೂ ನಂಬಬೇಡಿ. ಮುಖ್ಯವಾಗಿ ಯಾರಿಗೂ ಹಣವನ್ನು ಸಾಲ ನೀಡಬೇಡಿ. ಇದರಿಂದ ಕಳೆದುಕೊಳ್ಳುವುದೇ ಹೆಚ್ಚು. ಎರಡು. ಮೀನರಾಶಿ. ಈಗಾಗಲೇ ಸಾಡೆ ಸಾತ್ ಪರಿಣಾಮಗಳನ್ನು ಅನುಭವಿಸುತ್ತಿರುವ ಮೀನರಾಶಿಯವರಿಗೆ ವಿಷಯೋಗ ಹಲವಾರು ತೊಂದರೆಗಳನ್ನು ತಂದೊಡ್ಡಲಿದೆ. ಮೀನರಾಶಿಯ ಮೊದಲ ಮನೆಯಲ್ಲಿ ಶನಿ ಮತ್ತು ಚಂದ್ರನ ಸಂಯೋಗದಿಂದಾಗಿ ವಿಷಯೋಗ ಸೃಷ್ಟಿಯಾಗುವುದು. ಈ ಕಾರಣದಿಂದಾಗಿ ಈ ರಾಶಿಗಳು ತಮ್ಮ ಸಹೋದ್ಯೋಗಿಗಳು ಮತ್ತು ಕೆಲಸದಲ್ಲಿ ಉನ್ನತ ಅಧಿಕಾರಿಗಳ ಬೆಂಬಲವನ್ನು ಪಡೆಯದಿರಬಹುದು. ಸಹೋದ್ಯೋಗಿ ಹಾಗೂ ಕುಟುಂಬಸ್ಥರೊಂದಿಗೆ ಭಿನ್ನಾಭಿಪ್ರಾಯಗಳನ್ನು ಎದುರಿಸುವ ಸಾಧ್ಯತೆ ಇದೆ. ಕೌಟುಂಬಿಕ ಜೀವನದಲ್ಲಿ ಸಂಘರ್ಷ ಉಂಟಾಗುವುದು. ಹೀಗಾಗಿ ಈ ಸಮಯದಲ್ಲಿ ಯಾರೊಂದಿಗೂ ವಾದ ಮಾಡಬೇಡಿ. ಇಲ್ಲದಿದ್ದರೆ ಅದು ಸಂಬಂಧಗಳಲ್ಲಿ ಬಿರುಕು ಉಂಟು ಮಾಡಬಹುದು. ದೀರ್ಘಕಾಲದ ಆರೋಗ್ಯ ಸಮಸ್ಯೆಗಳು ಹೆಚ್ಚು ಬಾಧಿಸುವ ಲಕ್ಷಣ ಇರುವುದರಿಂದ ಮೀನರಾಶಿಯವರು ಹೆಚ್ಚು ಜಾಗರೂಕರಾಗಿರುವುದು ಉತ್ತಮ. ಮೂರು. ಸಿಂಹರಾಶಿ. ಸಿಂಹರಾಶಿಯವರಿಗೆ ವಿಷಯೋಗ ಹೆಚ್ಚು ತೊಂದರೆಗಳನ್ನು ಉಂಟು ಮಾಡಲಿದೆ. ಶನಿ ಮತ್ತು ಚಂದ್ರನ ಸಂಯೋಗದಿಂದಾಗಿ ಸಿಂಹರಾಶಿಯ ಎಂಟನೇ ಮನೆಯಲ್ಲಿ ವಿಷಯೋಗ ಸೃಷ್ಟಿಯಾಗಲಿದೆ. ಇದು ಸಿಂಹರಾಶಿಯವರಿಗೆ ಅನೇಕ ಆರೋಗ್ಯ ಸಮಸ್ಯೆಗಳನ್ನು ಉಂಟು ಮಾಡಲಿದೆ. ಜೊತೆಗೆ ಕಚೇರಿಯಲ್ಲಿ ಸಮಸ್ಯೆ, ಆರ್ಥಿಕ ನಷ್ಟ, ಕುಟುಂಬದಲ್ಲಿ ಕಲಹಗಳು ಆಗಬಹುದು. ನಿಮ್ಮ ಕೆಲಸದಲ್ಲಿ ನೀವು ಕೆಲವು ಅಡೆತಡೆಗಳನ್ನು ಎದುರಿಸಬಹುದು. ಜಂಟಿ ವ್ಯವಹಾರ ಮಾಡುವವರಿಗೆ ಹಣಕಾಸಿನ ನಷ್ಟವಾಗುವ ಲಕ್ಷಣವಿದೆ. ಅಲ್ಲದೆ ಈ ಅವಧಿಯಲ್ಲಿ ನಿಮಗೆ ಸಾಕಷ್ಟು ಕೆಲಸದ ಒತ್ತಡ ಇರುವುದರಿಂದ ವಿಶ್ರಾಂತಿಗೆ ಅವಕಾಶ ಸಿಗುವುದಿಲ್ಲ. ಹಣದ ವಿಷಯಗಳಲ್ಲಿಯೂ ಹೆಚ್ಚಿನ ಕಾಳಜಿ ವಹಿಸಬೇಕು. ಯಾರನ್ನು ನಂಬಬೇಡಿ ಮತ್ತು ಸಾಲವಾಗಿ ಹಣವನ್ನು ನೀಡಬೇಡಿ. ಇದರಿಂದ ಮೋಸ ಹೋಗುವ ಸಾಧ್ಯತೆ ಇದೆ. ನಾಲ್ಕು. ಕುಂಭರಾಶಿ. ಕುಂಭರಾಶಿಯ ಎರಡನೇ ಮನೆಯಲ್ಲಿ ವಿಷಯೋಗ ರೂಪುಗೊಳ್ಳುವುದು ಶುಭವಲ್ಲ. ಈ ಸಮಯದಲ್ಲಿ ಕುಂಭರಾಶಿಯವರಿಗೆ ಅನೇಕ ಆರೋಗ್ಯ ಸಮಸ್ಯೆಗಳು ಎದುರಾಗಲಿವೆ. ಎಲ್ಲೋ ಹಣ ಹೂಡಿಕೆ ಮಾಡಿದ್ದರೆ ಅದು ನಿಮ್ಮ ಕೈತಪ್ಪಿ ಹೋಗಲಿದೆ. ಹಣಕಾಸಿನ ವಿಚಾರದಲ್ಲಿ ಮೋಸ ಹೋಗುವುದರಿಂದ ಈ ಸಮಯದಲ್ಲಿ ಜಾಗರೂಕರಾಗಿರಿ. ಯಾರಿಗೂ ಸಾಲವಾಗಿ ಹಣ ನೀಡುವುದನ್ನು ತಪ್ಪಿಸಿ.
ಮುಂದಿನ ಎರಡು ದಿನ ಕುಂಭರಾಶಿಯವರಿಗೆ ಆರ್ಥಿಕ ಜೀವನ ಉತ್ತಮವಾಗಿರುವುದಿಲ್ಲ. ಚಂದ್ರನ ಸ್ಥಾನ ಬದಲಾವಣೆಯ ನಂತರ ಎಲ್ಲವೂ ಹಿಡಿತಕ್ಕೆ ಸಿಗಲಿದೆ. ಇನ್ನು ವಿಷಯೋಗದಿಂದ ದಾಂಪತ್ಯ ಜೀವನದಲ್ಲಿ ತೊಂದರೆಗಳು ಎದುರಾಗುವ ಸಾಧ್ಯತೆ ಇದೆ. ಗ್ರಹಗತಿಗಳು ಭವಿಷ್ಯ ನುಡಿಯುತ್ತವೆ. ಹೀಗಾಗಿ ಮುಂದಿನ ಎರಡು ದಿನ ತಾಳ್ಮೆ ವಹಿಸುವುದು ತುಂಬ ಮುಖ್ಯ. ಫ್ರೆಂಡ್ಸ್, ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.